ಎಲ್ಲರಿಗೂ ನಮಸ್ಕಾರ. ಈ ಸಂದರ್ಭದಲ್ಲಿ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಬೇಕಂತ ಇದ್ದೇನೆ. ವಿಶ್ವವಿಖ್ಯಾತ ನಗರ ವಿಜಯಪುರ ನಗರ. ಈ ನಗರದ ವಿಧಾನಸಭಾ ಸದಸ್ಯರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇತ್ತೀಚಿನ ದಿನಗಳಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಆಗಲಿ, ಮುಸ್ಲಿಮರ ಬಗ್ಗೆ ಆಗಲಿ ಅತ್ಯಂತ ಕೀಳು ಮಟ್ಟದ ಭಾಷೆಯನ್ನು ಉಪಯೋಗಿಸ್ತಾ ಇದ್ದಾರೆ. ಇದು ಅವರ ವ್ಯಕ್ತಿತ್ವಕ್ಕೆ ಶೋಭೆ ತರುವಂಥ ಮಾತಲ್ಲ, ಆ ಸಮಾಜಕ್ಕೂ ಶೋಭೆ ತರುವಂಥ ಮಾತಲ್ಲ. ಕೇವಲ ಹಿಂದೂಗಳನ್ನು ಓಲೈಸಲಿಕ್ಕೆ ಈ ರೀತಿ ತಾವು ನಡ್ಕೋತಾ ಇದ್ದೀರಿ, ಅದು ಸ್ಪಷ್ಟವಾಗಿ ಗೋಚರ ಆಗ್ತದೆ. ಆದರೆ ತಮ್ಮ ಮತದಾರರು ಮುಸಲ್ಮಾನರಿಗೆ ಹೇಳೋದಿಲ್ವಾ? ಈ ಹಿಂದೆ ಸಾಕಷ್ಟು ಸಲ ಮುಸಲ್ಮಾನ ಜೊತೆ ತಾವೇ ಗೆಳೆತನ ಇಟ್ಕೊಂಡವ್ರಲ್ಲ, JDS ಜೊತೆ ಇದ್ದಾಗ ಮುಸಲ್ಮಾನ್ ಜೊತೆ ನೆಂಟಸ್ತಿಕೆ ಇದ್ದಿದ್ದಿಲ್ಲ ತಮ್ಮದು. ಹಾಂ, ಭಾರತೀಯ ಜನತಾ ಭಾರತೀಯ ಜನತಾ ಪಕ್ಷ ಅದು ಮುಸ್ಲಿಮರ ವಿರೋಧಿ ಪಕ್ಷ. ಯಡಿಯೂರಪ್ಪನ ಇದ್ದಾರಿಲ್ಲ ಅಲ್ಲಿ, ಅವ್ರಿಗೂ ಬಿಡ್ತಾ ಇಲ್ಲ ತಾವು. ಯಡಿಯೂರಪ್ಪನವ್ರಿಗೂ ಬಿಡಾಕತ್ತಿಲ್ಲ, ವಿಜೇಂದ್ರಿಗೂ ಬಿಡಾಕತ್ತಿಲ್ಲ. ಇದೇನಿದು? ಇದು ನಿಮ್ಮ ವ್ಯಕ್ತಿತ್ವಕ್ಕೆ ಶೋಭೆ ತರುವಂಥ ಮಾತಲ್ಲ. ಯಡಿಯೂರಪ್ಪ ಒಬ್ಬರು ಹಿರಿಯ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು. ಕಾಂಗ್ರೆಸ್ ಪಕ್ಷದವರು ಅವ್ರಿಗೆ ಗೌರವ ಕೊಡ್ತಾರೆ, ನಾವು ಸುಧಾ ಗೌರವ ಕೊಡ್ತೀವಿ. ನಾವು ಕಾಂಗ್ರೆಸ್ ಪಕ್ಷದವ್ರು ಗೌರವ ಕೊಡ್ತೀವಿ. ನಾವು ಹಿರಿಯರು ಅನ್ನೋದು ನಮ್ಮಲ್ಲಿ ಒಂದು ಭಾವನೆ ಇದೆ. ಏನು ಅವರು ಒಂದು ಹೋರಾಟ ಮಾಡಿ ಮುಂದೆ ಬಂದಂಥ ವ್ಯಕ್ತಿಗೆ ಎಷ್ಟು ಅವಹೇಳನ ಮಾಡ್ತೀರಿ? ನಾನು ಈ ಸಂದರ್ಭದಲ್ಲಿ ಎಲ್ಲ ಮಠಾಧೀಶರಲ್ಲಿ ಅತ್ಯಂತ ಕಳಕಳಿಯಿಂದ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಈ ರೀತಿಯ ಒಂದು ಮನಸ್ಥಿತಿ ಉಳ್ಳಂಥ ವ್ಯಕ್ತಿಗೆ ತಾವು ಕಡಿವಾಣ ಹಾಕಲೇಬೇಕು, ಸಮಾಜ ಎಚ್ಚೆತ್ತುಕೊಳ್ಳಲೇಬೇಕು. ಅಂದಾಗ ಮಾತ್ರ ಇವರಿಗೆ ಪಾಠ ಸಿಗ್ತದೆ. ಇಲ್ಲ ಅಂತಂತಂದರೆ ಇವರ ಮನಸ್ಸಿಗೆ ಬಂದಾಗ ಮಾತಾಡಿ ನಮ್ಮ ಹಿಂದೂ ಸಮಾಜಕ್ಕೆ ಇವರೊಂದು ಕಲಂಕ, ಇವರೊಂದು ಕಪ್ಪು ಚುಕ್ಕೆ ಅಂತಕ್ಕಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು ಬಾಗಲಕೋಟೆ ನಗರಸಭೆಗೆ 4 ಸಲ ಆರಿಸಿ ಬಂದೆ. ನಾನು ನನ್ನ ಮತದಾರ ಹಿಂದೂಗಳು ಬಾಂಧವರು, ಹಿಂದೂ ಬಾಂಧವರು ನನ್ನ ಮತಗಾರರು. ನಾ ಅಭಿಮಾನದಿಂದ ಹೇಳ್ತೀನಿ. ಇನ್ನೂ ನಮ್ಮ ಜೊತೆಗೆ ಅವ್ರ ಒಳ್ಳೆಯ ಸಂಬಂಧ ಒಡನಾಟಿದೆ. ಭಾವೈಕ್ಯತೆಯಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ ನಾವು ಬದುಕಾಕತ್ತೀವಿ. ಯಾಕೆ ನೀವು ವಿಜಯಪುರವನ್ನು ಹಾಳು ಮಾಡಾಕತ್ತೀರಿ? ಹಾಂ, ಅದು ಸರಿಯಲ್ಲ. ಎತ್ತರ ಬೆಳೆದಿರಿ ನೀವು, ಅಷ್ಟೇ ಸಣ್ಣವ್ರಿದಿರಿ, ಅಷ್ಟೇ ಸಣ್ಣವ್ರಿದಿರಿ ನೀವು. ಅದಕ್ಕೇನಪ್ಪ ಅಂತಂದ್ರೆ ಸುಧಾರಿಸ್ಕೊಳ್ರಿ, ಸಮಾಜದ ಹೆಸರು ಕೆಡಿಸ್ಬೇಡ್ರಿ. ಮುಸಲ್ಮಾನರು ಹಿಂದೂಗಳು ಅತ್ಯಂತ ಭಾವೈಕ್ಯತೆ, ಪ್ರೀತಿ, ವಿಶ್ವಾಸದಿಂದ ಬಾಳಾಕತ್ತೀವಿ ಅಂತ ತಿಳ್ಕೊಂಡು ದೇಶ ಉಳ್ದದ. ದೇಶದಲ್ಲಿ ಅಲ್ಲೋಲ್ ಕಲ್ಲೋಲ್ ಆಗತ್ತ ನಿಮ್ಮಂಥ ಜನ ಈ ರೀತಿ ಮಾತಾಡ್ಕೊತ ಹೋದ್ರಪ್ಪ ಅಂತಂದ್ರೆ ಗಮನಿಸ್ರಿ. ಮತ್ತು ನಾನು ರಾಜ್ಯಪಾಲರಿಗೆ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೋತೀನಿ, ಗೆಲೋತವ್ರಿಗೆ, ಏನು ಮಾಡಾಕತ್ತೀರಿ ನೀವು? ಇಂಥ ಪತ್ರಿಕೆಗಳಲ್ಲಿ ಅವರ ಹೇಳಿಕೆಗಳು ಬರ್ತಾವ ಅಂತ ತಿಳ್ಕೊಂಡಂದ್ರೆ ಯಾಕೆ ಕಡಿವಾಣ ಹಾಕೋದಿಲ್ಲ ನೀವು? ನೀವು ಸಂವಿಧಾನದ ರಕ್ಷಕರು.
ಇದು ಸಂವಿಧಾನದ ಬಾಹಿರಾದಂಥ ಈ ಚಟುವಟಿಕೆಗಳು, ಮಾತುಗಳು ಇವು, ಅಸಂವಿಧಾನಾತ್ಮಕವಾದಂಥ ಮಾತುಗಳು ಇವು. ಇದನ್ನು ತಾವು ಕಡಿವಾಣ ಹಾಕಬೇಕು. ತಮ್ಮ ಜವಾಬ್ದಾರಿ ಇದೆ. ತಾವು ಭಾರತೀಯ ಜನತಾ ಪಕ್ಷದ ಒಬ್ಬ ನಾಯಕ ಅಥವಾ ಜಾತಿ ಭಾರತೀಯ ಜನತಾ ಒಬ್ಬ ಏಜೆಂಟ್ ಹಂಗೆ ತಾವು ಏನಪ್ಪ ಅಂದ್ರೆ ವರ್ತಿಸ್ಬೇಡ್ರಿ. ದಯವಿಟ್ಟು ತಮ್ಮ ಜವಾಬ್ದಾರಿ ಹೆಚ್ಚಿದೆ, ತಾವು ಮಾಡಿ. ನಾನು ಪೂಜ್ಯ ಮಠಾಧೀಶರ ಅತ್ಯಂತ ಕಳ್ಕಳಿಯಿಂದ ಕೇಳ್ಕೊತೀನಿ. ನನ್ನ ಹಿಂದೂ ಬಾಂಧವರಲ್ಲಿ ನಾನು ಅತ್ಯಂತ ಕಳ್ಕಳಿಯಿಂದ ಕೇಳ್ಕೊತೀನಿ, ಕಡಿವಾಣ ಹಾಕಿದಂಥ ಜನರಿಗೆ ಭಾವೈಕ್ಯತೆಯ ದೇಶದು ಸರ್ವೇ ಜನ ಸುಖಿನೋ ಭವಂತು ಅಂತ ತಿಳ್ಕೊಂಡು ಸಾರಿದಂಥ ದೇಶದು ಏನರಪ್ಪ ವಸುದೇವ ಕುಟುಂಬ ಅಂತ ತಿಳ್ಕೊಂಡು ನಾವು ಈ ದೇಶದಲ್ಲಿ ಭಾವೈಕ್ಯತೆಯಿಂದ ಬಾಳಕತ್ತೀವಿ ನಾವು. ಆದ್ದರಿಂದ ಈ ವಾತಾವರಣವನ್ನು ಹದಗೆಡಿಸದೆ, ಈ ವಾತಾವರಣ ಕುಲುಷಿತಗೊಳಿಸದೆ ಸಹೋದರತೆಯಿಂದ ಬಾಳುವಂಥ ಒಂದು ಮತ್ತು ಪುನಃ ನಾವೇನಪ್ಪ ಅಂದ್ರೆ ವಾತಾವರಣ ನಿರ್ಮಾಣ ಮಾಡಬೇಕು. ದೇಶದಲ್ಲಿ ಅತಿವೃಷ್ಟಿ ಹೆಚ್ಚಾಗಿದೆ, ದೇಶದಲ್ಲಿ ಅನಾವೃಷ್ಟಿ ಹೆಚ್ಚಾಗಿದೆ. ಕೆಲವು ಕಡೆ ಮಳೆ ಹೆಚ್ಚಾತಂತದ್ದು ಅಲ್ಲಿ ಬೆಳೆ ಹಾಳಾಗ್ಯಾವ, ಕೆಲವು ಬಿತ್ತಿದ ಬೀಜಕ್ಕೆ ನೀರಿಲ್ಲ ಅವು ಹಾಳಾಗ್ಯಾವ. ಇದರ ಬಗ್ಗೆ ಹೆಚ್ಚಿಗೆ ಗಮನ ಕೊಡಿರಿ, ಜನರ ಸಮಸ್ಯೆಗಳ ಬಗ್ಗೆ ಹೆಚ್ಚಿಗೆ. ನೀವು ಜನರ ಪ್ರತಿನಿಧಿ, ಭಾರತೀಯ ಜನತಾ ಪಕ್ಷದ ಪ್ರತಿನಿಧಿಗಳಲ್ಲ. ಅದಕ್ಕೆ ಇದನ್ನು ಹೆಚ್ಚಿಗೆ ತಾವು ಗಮನ ಹರಿಸಿ ತಮ್ಮ ನಡತೆಯಲ್ಲಿ ಸುಧಾರಣೆ ಮಾಡಿಕೊಡ್ರಿ. ನೀವು 3-4 ಸಲ ಶಾಸಕರಾಗಿದ್ದವರು, ಇದನ್ನು ಗಮನಿಸಿರಿ ದಯವಿಟ್ಟು. ತಮ್ಮ ವ್ಯಕ್ತಿತ್ವಕ್ಕೆ ಶೋಭೆ ತರುವಂಥ ಮಾತಲ್ಲ. ಮುಂಬರುವ ಪೀಳಿಗೆ ತಮ್ಮ ಮಾರ್ಗದರ್ಶನ ನಡೆಯುವಂಥ ಪೀಳಿಗೆವು ಅವ್ರಿಗೆ ಒಳ್ಳೆಯ ಪಾಠ, ಒಳ್ಳೆಯ ಮಾರ್ಗದರ್ಶನ ನೀಡುವ ಅವಶ್ಯಕತೆ ಇದೆ. ಆದ್ದರಿಂದ ತಾವು ಇನ್ಮೇಲಾದರೂ ಕೂಡ ತಮ್ಮ ತಪ್ಪನ್ನು ಅರಿತುಕೊಂಡು ತಮ್ಮ ಜೀವನದಲ್ಲಿ ಸುಧಾರಿಸಿಕೊಂಡು ಎಲ್ಲರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರ ಆಗಬೇಕಂತ ತಿಳ್ಕೊಂಡು ಮತ್ತೊಮ್ಮೆ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ನಮಸ್ಕಾರ.